ನಮಸ್ಕಾರ. ಮಾಧ್ಯಮದ ಸ್ನೇಹಿತರಿಗೆಲ್ಲರಿಗೂ ಸ್ವಾಗತ ಬಯಸ್ತಾ, ರಕ್ಷಾಬಂಧನದ ಹಾರ್ದಿಕ ಶುಭಾಶಯವನ್ನ ತಮ್ಮೆಲ್ಲರಿಗೆ, ನಾಡಿನ ಜನತೆಗೆ ಅರ್ಪಿಸ್ತಾ ಇದ್ದೇನೆ. ರಕ್ಷಾಬಂಧನದಲ್ಲಿ ನಾವು ದೇಶ ರಕ್ಷಣೆಯ ಜವಾಬ್ದಾರಿಯನ್ನು ಸ್ವೀಕರಿಸುವಂತವ್ರು ಆಗೋಣ ಅಂತ ನಾಡಿನ ಜನರಲ್ಲಿ ನಾನು ಕೇಳ್ಕೊಳ್ತೇನೆ. ಧರ್ಮಸ್ಥಳದ SIT ತನಿಖೆ ನಿಷ್ಪಕ್ಷಪಾತವಾಗಿ ನಡಿಬೇಕು. ಯಾವುದೇ ಕಾನೂನು ಬಾಹಿರವಾದಂತಹ ಕೃತ್ಯಗಳು ಎಲ್ಲೇ ನಡೆದಿದ್ದಿದ್ರು, ಧರ್ಮಸ್ಥಳದಲ್ಲೇ ನಡೆದಿದ್ದಿದ್ರು, ಅದು ನ್ಯಾಯಬದ್ಧವಾಗಿ ತನಿಖೆ ಆಗ್ಬೇಕು ಅನ್ನುವಂಥದ್ದು ನಿರಂತರವಾಗಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರನ್ನು ಒಳಗೊಂಡಂತೆ ನಾಡಿನ ಜನರೆಲ್ಲರೂ ಅತ್ಯಂತ ಸಹಜವಾಗಿ ಆ ಎಲ್ಲಾ ತನಿಖೆಗಳಿಗೆ ಸಹಕರಿಸಿರೋದನ್ನ ನಾವು ನೋಡಬಹುದು. ತನಿಖೆಯಲ್ಲಿ ಸತ್ಯಾಸತ್ಯತೆಗಳು ಬಹಿರಂಗಗೊಳ್ಳಿ ಅಂತ ನಾನು ಆಶಿಸ್ತೇನೆ. ಆದ್ರೆ ಈ ತನಿಖೆಯ ದಿಕ್ಕನ್ನ ನೋಡಿದಾಗ ಸಿದ್ದರಾಮಯ್ಯನವರು ತಮ್ಮ ಆಡಳಿತದ ವೈಫಲ್ಯತೆಯನ್ನ ಮುಚ್ಕೊಳ್ಳೋದಕ್ಕೆ SITಯನ್ನ ಬಳಸ್ಕೊಳ್ತಾ ಇದ್ದಾರಾ ಅನ್ನುವಂತಹ ಒಂದು ಸಂದೇಹ, ಒಂದು ಅನುಮಾನ ನಾಡಿನ ಜನತೆಯಲ್ಲಿ ಬರೋದಕ್ಕೆ ಸಾಧ್ಯ ಆಗಿದೆ. ಅವನು ಅನಾಮಧೇಯ ವ್ಯಕ್ತಿ 13 ಪಾಯಿಂಟ್ ಆಯ್ತು, ಈಗ 15 ಪಾಯಿಂಟ್ ಆಯ್ತು, ಈಗ ABCD ಅಂತ ಶುರುವಾಗಿದೆ. ದೂರುದಾರ 1 ಆಯ್ತು, ದೂರುದಾರ 2 ಆಯ್ತು. ದಿನದಿಂದ ದಿನಕ್ಕೆ ಈ ತನಿಖೆಯ ದಿಕ್ಕು ಅಲ್ಲಿಯ ಸತ್ಯಾಸತ್ಯತೆಯನ್ನ ಅರಿಯೋದಕ್ಕಿಂತಲೂ ಹೆಚ್ಚಾಗಿ ಹಿಂದೂಗಳ, ನಮ್ಮ ಭಾರತೀಯರ, ನಮ್ಮ ಸನಾತನ ಧರ್ಮದ ಶ್ರದ್ಧೆ ಭಕ್ತಿಯ ಕೇಂದ್ರವಾದಂತಹ ಧರ್ಮಸ್ಥಳ ಪವಿತ್ರ ಕ್ಷೇತ್ರದ ಬಗ್ಗೆ ಅದರ ಘನತೆ ಗೌರವವನ್ನ ಕುಂದಿಸುವಂತಹ ಒಂದು ಪ್ರಯತ್ನವೋ ಇದು ಅನ್ನುವಂತಹ ಸಂಶಯ ಇವತ್ತು ನಾಡಿನ ಎಲ್ಲೆಡೆಯಲ್ಲಿ ನಮ್ಮೆಲ್ಲರಲ್ಲಿ ಮೂಡೋದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.